ನಮಸ್ಕಾರ, ಕಲೆಬಲೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ pineapple jalebi ಹೇಗೆ ಮಾಡೋದು ಅಂತ. ಬೇಕಾಗಿರುವ ಸಾಮಗ್ರಿಗಳು: 3/4 ಕಪ್ಪಷ್ಟು ಮೈದಾ ಹಿಟ್ಟು, 1/4 ಕಪ್ಪಷ್ಟು ಕಾರ್ನ್ಫ್ಲೋರ್ ಮತ್ತು ಚಿಟಿಕೆಯಷ್ಟು ಅರಿಶಿನ ಅಥವಾ ಕೇಸರಿ ಬಣ್ಣ, ಬಣ್ಣಕ್ಕೋಸ್ಕರ. ನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಬ್ಯಾಟರನ್ನು ಸಿದ್ಧಪಡಿಸ್ಕೊಳ್ಳೋಣ. ಅದೇ ಬ್ಯಾಟರ್ಗೆ 3/4 ಕಪ್ಪಷ್ಟು ಮೊಸರನ್ನು ಹಾಕೋಣ. ನಂತರ ಗಟ್ಟಿಯಾಗಿ ಸ್ಟಿರ್ ಮಾಡಿ 3 ಗಂಟೆಗಳ ಕಾಲ ನೆನೆಯೋಕ್ಕೆ ಸೈಡಿಗೆ ಎತ್ತಿಡೋಣ. ಈಗ ನಾವು ಪಾಕವನ್ನು ಸಿದ್ಧಪಡಿಸೋಣ. ಅದೇ ಕಪ್ಪು 3/4 ಕಪ್ಪಷ್ಟು ಸಕ್ಕರೆ, 3/4 ಕಪ್ಪಷ್ಟು ನೀರನ್ನು ಹಾಕಿ ನಿಧಾನವಾಗಿ ಸ್ಟಿರ್ ಮಾಡೋಣ. ನೋಡಿ, ತೋರಿಸ್ತಾ ಇದ್ದೀನಿ ಚಿತ್ರದಲ್ಲಿ. 3/4 ಕಪ್ಪಷ್ಟು ಸಕ್ಕರೆ, ಮತ್ತೊಮ್ಮೆ 3/4 ಕಪ್ಪು, ಅದೇ ಕಪ್ನಲ್ಲಿ 3/4 ಕಪ್ಪು ನೀರನ್ನು ಹಾಕ್ತಾ ಇದ್ದೀನಿ. ನಂತರ ಸ್ಟಿರ್ ಮಾಡೋಣ, ನಿಧಾನವಾಗಿ ಸ್ಟಿರ್ ಮಾಡೋಣ ಮೀಡಿಯಂ ಫ್ಲೇಮ್ನಲ್ಲಿ. ಒಂದೆಳೆ ಪಾಕ ಬರೋವರೆಗೂ ಸ್ಟಿರ್ ಮಾಡಿ. ಒಂದೆಳೆ ಪಾಕ ಬಂದ ತಕ್ಷಣ ನೋಡ್ತಾ ಇದ್ದೀರಾ ಚಿತ್ರದಲ್ಲಿ, ಸ್ಟವ್ನ ಆಫ್ ಮಾಡಿ ಒಂದು ಕಡೆ ಎತ್ತಿಡಿ. ಈಗ ಪೈನಾಪಲ್ನ ಕಟ್ ಮಾಡ್ಕೊಳ್ಳೋಣ. ಸಿಪ್ಪೆ ತೆಗೆದು ರೌಂಡಕ್ಕೆ ಹೆಚ್ಚಿಟ್ಕೊಳ್ಳೋಣ ಫಸ್ಟು. ನಂತರ ತ್ರಿಕೋನಾಕಾರವಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನಂತರ ಬ್ಯಾಟರ್ ಏನು ನಾವು ಸಿದ್ಧಪಡಿಸಿಟ್ಕೊಂಡಿದ್ವೋ 3 ಅವರ್ಸ್ ನೆಂದಿತ್ತು, ಅದಕ್ಕೆ ನೋಡಿ ಅದ್ದು ಬಿಟ್ಟು ಮೀಡಿಯಂ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋವರೆಗೂ ಕರಿಯೋಣ. ನೋಡಿ, ಚಿತ್ರದಲ್ಲಿ ತೋರಿಸಿದ್ದೀನಿ, ಅದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ. ನಿಧಾನವಾಗಿ ಮೀಡಿಯಂ ಫ್ಲೇಮ್ನಲ್ಲಿ ಹೊಂಬಣ್ಣ ಬರೋವರೆಗೂ ಕರಿತಾ ಇರಿ. ಮೊದಲೇ ಸಿದ್ಧಪಡಿಸಿದ್ದ ಪಾಕಕ್ಕೆ ಬಿಸಿಯಾಗಿದ್ದಾಗಲೇ ಅದರೊಳಗಡೆ ಹಾಕಿ ಸಡನ್ ಬೇಕಾದರೂ ಸರ್ವ್ ಮಾಡ್ಬೋದು, 2 ಗಂಟೆ ಬಿಟ್ಟು ಕೂಡ ಸರ್ವ್ ಮಾಡ್ಬೋದು. ಕ್ರಿಸ್ಪಿಯಾಗಿ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಮನೇಲೆ ಟ್ರೈ ಮಾಡ್ಬೋದು. ನೋಡಿ, ನಾನು ಪಾಕಕ್ಕೆ ಹಾಕಿ ಅದ್ದಿಟ್ಟಿದ್ದೀನಿ. ನೋಡಿ, pineapple jalebi ರೆಡಿಯಾಗಿದೆ ತಿನ್ನೋಕ್ಕೆ. Thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.